ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹೊಸ ಕಾದರವಳ್ಳಿಯಲ್ಲಿ ಇಟಗಿ ಕ್ರಾಸ್ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಪಕ್ಕದಲ್ಲಿ ಜವಳಿ ಸಹೋದರರು ನಿರ್ಮಿಸಿರುವ ಶಿವ ಪೆಟ್ರೋಲಿಯಂ ಪಂಪ್ ಉದ್ಘಾಟನೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಾಗೂ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಶ ಬ್ರ ನಿ ಡಾಕ್ಟರ್ ಪಾಲಾಕ್ಷ ಶಿವಯೋಗೀಶ್ವರ ಶ್ರೀ ಸದ್ಗುರು ಅದೃಶ್ಯಾನಂದಾಶ್ರಮ ಶ್ರೀ ಸಿಮಿಮಠ ಸುಕ್ಷೇತ್ರ ಕಾದರವಳ್ಳಿ ಮತ್ತು ಶ್ರೀ ಶ್ರೋಬ್ರನಿ ಜಗದ್ಗುರು ಶ್ರೀ ಋಷಿಕೇಶಾನಂದ ಬಾಬಾ ಮಹಾರಾಜರು ಶ್ರೀ ಸದ್ಗುರು ಬಾಬಾ ಮಹಾರಾಜರ ಆಶ್ರಮ ಸುಕ್ಷೇತ್ರ ದತ್ತವಾಡ ಪರಮಪೂಜ್ಯ ಶ್ರೀ ಗುರುಪುತ್ರ ಮಹಾರಾಜರು ಶ್ರೀರಾಮ ಮಂದಿರ ಕಾದರವಳ್ಳಿ ಹಾಗೂ ಚೆನ್ನಮ್ಮನ ಕಿತ್ತೂರು ಶಾಸಕರಾದ ಶ್ರೀ ಬಾಬಾ ಸಾಹೇಬ್ they Patil ಮತ್ತು ಕಿತ್ತೂರು ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಮಹಾಂತೇಶ್ ಬಿ ದೊಡ್ಡಗೌಡರ್ ಮತ್ತು ಶ್ರೀ ನಾನಾ ಸಾಹೇಬ್ they Patil ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ನೆರವೇರಿಸಿದರು. ಶ್ರೀ ಶಿವನಪ್ಪನ ಜವಳಿ ಶಿವ ಪೆಟ್ರೋಲಿಯಂ ಮಾಲೀಕರು ಮತ್ತು ಶಿವನಾಗರಾಜ್ ಜವಳಿ ಉಪಾಧ್ಯಕ್ಷರು ಪಿಕೆಪಿಎಸ್ ಕಾದರವಳ್ಳಿ ನಿರ್ದೇಶಕರು ಪಿಎಲ್ಡಿ ಬ್ಯಾಂಕ್ ಚೆನ್ನಮ್ಮನ ಕಿತ್ತೂರು. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜವಳಿ ಸಹೋದರರು ಹಾಗೂ ಬಂಧುಗಳು, ಕಾದರವಳ್ಳಿ ಹಾಗೂ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹುಬ್ಬಳ್ಳಿ.
ಪರಮಪೂಜ್ಯ ಸದ್ಗುರು ಪಾಲಾಕ್ಷ ಶಿವಯೋಗಿಗಳ ಅಮೃತ ಹಸ್ತದಿಂದ ಶಿವ ಪೆಟ್ರೋಲಿಯಂ ಪಂಪ್ ಇದೀಗ ಸಾರ್ವಜನಿಕ ಸೇವೆಗೆ ಉದ್ಘಾಟನೆಯಾಗಿದೆ.
ಸ್ವಲ್ಪ ಸೈಡ್ ಸರಿ,
ಪರಮ ಪೂಜ್ಯರ ಒಂದು ಕೃಪಾಶೀರ್ವಾದದಿಂದ ಪೆಟ್ರೋಲಿಯಂ ಪಂಪ್ ಉತ್ತರೋತ್ತರವಾಗಿ ಬೆಳೆಯಲಿ, ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ನೀಡಲಿ ಅಂತೇಳಿ ಆಶಿಸ್ತಾ ಇದೀಗ ಇನ್ನೊಂದು ಪಂಪ್ ಕೂಡ ಉದ್ಘಾಟನೆ ಆಗ್ತಾ ಇದೆ.
ಸ್ವಲ್ಪ ಸೈಡ್ ಸರಿ ಅಣ್ಣ, ಈ ಕಡೆ ಬರ್ರಿ. ಈ ಕಡೆ ಬಾರು, ಮುಂದೇನು ಹೋಗು, ಈ ಕಡೆ ಬರ್ರಿ, ಒಂದ್ ಸ್ವಲ್ಪ ಸೈಡ್ ಬರ್ರಿ,
ಶಿವನಪ್ಪ ಮುಂದೆ ಪರಮ ಪೂಜ್ಯರಿಂದ ಕಿತ್ತೂರಿನ ಶಿವ ಪೆಟ್ರೋಲ್ ಪಂಪಿನ ಕಾರ್ಯಾಲಯ ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತಾ ಇದೆ. ಪರಮ ಪೂಜ್ಯರ ಪಾದಾರ್ಪಣೆಯೊಂದಿಗೆ ಕಿತ್ತೂರಿನ ಪ್ರಥಮ ಪ್ರಜೆಗಳಾದಂತಹ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಅವರ ಪಾದಾರ್ಪಣೆಯೊಂದಿಗೆ ಈ ಒಂದು ಕಾರ್ಯಾಲಯ ವಿದ್ಯುಕ್ತವಾಗಿ ಉದ್ಘಾಟನೆಯಾಗಿದೆ. ಶ್ರೀರಾಮಚಂದ್ರ ಬರ್ರಿ, ಮುಂದೆ ಬರ್ರಿ.
ಸ್ವಲ್ಪ ಸೈಡ್ ಆಗ್ರಿ.
ಅವರಿಗೆ ಗೌರವ ಸನ್ಮಾನ ನಡೀತಾ ಇದೆ. ಸನ್ಮಾನ ಜರುಗ್ತಾ ಇದೆ.
ಸ್ವಲ್ಪ ಸೈಡ್ ಸರಿ.
ಉದ್ಘಾಟನೆಯಾಗಿದೆ. ಉದ್ಘಾಟನೆಗೊಂಡಿರ್ತಕ್ಕಂಥ ಈ ಪೆಟ್ರೋಲ್ ಬಂಕ್ ಜನಸೇವೆಗೆ ಅತ್ಯಂತ ಅನುಕೂಲವಾಗಬೇಕು. ಇದು ಅತ್ಯಂತ ಅನುಕೂಲಕರವಾದಂಥ ಸ್ಥಳದಲ್ಲಿ ಈ ಒಂದು ಪೆಟ್ರೋಲ್ ಬಂಕ್ ಇವತ್ತು ಉದ್ಘಾಟನೆಗೊಂಡಿದೆ. ಅದಕ್ಕೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರು ಕೂಡ ತಮ್ಮ ಅನಿಸಿಕೆಗಳನ್ನ ಬಹಳಷ್ಟು ಸುಂದರವಾಗಿ ಹೇಳಿದ್ದಾರೆ.
ಈಗಾಗಲೇ ಶಿವ ಶಿವ ಪೆಟ್ರೋಲ್ ಕೂಡ ಉದ್ಘಾಟನೆ ಕೂಡ ಬಂದಿದ್ರಿ. ಶಿವ ಪೆಟ್ರೋಲ್ ಪಂಪ್ ಬಗ್ಗೆ ತಾವು ಕೂಡ ಏನು ಹೇಳ್ತಾ ಇದ್ದೀರಿ?
ಇವತ್ತಿನ ಶುಭ ದಿನದಂದು ಕಾದಗೋಳಿ ವಾಸಿ ಇವತ್ತು ಶಿವ ಪೆಟ್ರೋಲ್ ಪಂಪನ್ನು ಶ್ರೀ ಶ್ರೀ ಬಾಲಕ್ಷ ಶಿವಗೇಶನ ಅಜ್ಜನವರು, ದತ್ವಾಡದ ಬಾಬಾ ಮಹಾರಾಜರು, ಕಾದಗೋಳಿಯ ಕೂತು ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಜವಳಿಯೋಗ ಕುಟುಂಬದ ಆ ಒಂದು ಶಿವ ಪೆಟ್ರೋಲ್ ಪಂಪನ್ನು ಇವತ್ತು ಉದ್ಘಾಟನೆ ಆಗಿದೆ. ಇದರ ಸೇವೆ ಈ ಭಾಗಕ್ಕೆ ಹೆಚ್ಚಿನದಾಗಲಿ. ಜೊತೆಗೆ ಈ ಭಾಗದ ಜನರು ಸಹಿತ ಈ ಒಂದು ಶಿವ ಪೆಟ್ರೋಲ್ ಪಂಪಿಗೆ ತಮ್ಮದೇ ಆದಂಥ ಸಹಕಾರ ಕೊಟ್ಟು ಅದಕ್ಕೆ ತಕ್ಕಂಥ ನಿರ್ಮಾಣದಲ್ಲಿ ಯಶಸ್ವಿಯಾಗಿ ಇನ್ನೂ ಎತ್ತರ ಮಟ್ಟಕ್ಕೆ ಜವಳಿ ಅವರ ಕುಟುಂಬ ಬೆಳೀಲಿ. ಇವತ್ತು ರೈತರು ಸಹಿತ ಇವತ್ತು ಇಂಡಸ್ಟ್ರಿ ಮಾಡಲಿಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡದ್ದು ಭಾಳ ಸಂತೋಷದ ದಿನ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಶ್ರೀಗಳ ಆಶೀರ್ವಾದ ಇರಲಿ ಅಂತ ಹೇಳಿ.
ಸನ್ನಿಧಾನವನ್ನು ವಹಿಸಿ ಪಾದಪೂಜೆಯೊಂದಿಗೆ ಆಶೀರ್ವಾದವನ್ನು ನೀಡತಕ್ಕಂಥ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಮ- ಸಮರ್ಪಿಸಿ ವೇದಿಕೆಯನ್ನ ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ
ನಾಡಿನಾದೋಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ, ನಿನ್ನ ಪಾದ. ಹರಿಯ ನಯನದ ಕುರು ಹಿಡಿಯುವುದೀಗ, ಹರಿಯ ನಯನದ ಕುರು ಹಿಡಿಯುವುದೀಗ, ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ, ದಿವ್ಯ ಪಾದ. ದಿಟ್ಟರವನ ನೂರಜತಾಚಲವನತ್ತಲೊತ್ತಿ, ದಿಟ್ಟರವನ ನೂರಜತಾಚಲವನತ್ತಲೊತ್ತಿ, ಬಿಟ್ಟಿ ತೋರದ ತಳಕೆ ನಿನ್ನ ಪಾದ, ನಿನ್ನ ಪಾದ. ನಟ್ಟನಂದ ಕಾಸುರ ನೆಲೆಯ ಮೇಲೆ ಭರತನ, ನಟ್ಟನಂದ ಕಾಸುರ ನೆಲೆಯ ಮೇಲೆ ಭರತನ, ಕಟ್ಟಳಗೆ ಕುಣಿದುದು ನಿನ್ನ ಪಾದ, ನಿನ್ನ ಪಾದ. ಬೆಟ್ಟಿನೊಳು ಬಡದ ಚಕ್ರವ ಜಲಂಧರನಿಗೆ, ಬೆಟ್ಟಿನೊಳು ಬಡದ ಚಕ್ರವ ಜಲಂಧರನಿಗೆ, ಕೊಟ್ಟು ಶಿರ ಹರಿದುದು ನಿನ್ನ ಪಾದ, ನಿನ್ನ ಪಾದ. ಮಂಗಲ ಜಯ ಮಂಗಲ ಶುಭ ಮಂಗಳಾರತಿಯನು ಎತ್ತಿ ತುಂಗಮೈ ಮಾಲಿಂಗ ಜಂಗಮಾಪ್ಪ ಪ್ರಭುವಿಗೆ, ಜಂಗಮಾಪ್ಪ ಪ್ರಭುವಿಗೆ. ಅಂಗ ಸಂಗವೆಲ್ಲ ತೊರೆದು ಮಂಗಲಾತ್ಮ ಬಲದಿ ಮೆರೆವ, ಅಂಗ ಸಂಗವೆಲ್ಲ ತೊರೆದು ಮಂಗಲಾತ್ಮ ಬಲದಿ ಮೆರೆವ, ಗಂಗಾಧರನ ರೂಪಣಿ ಸೀಮ ಪ್ರಭುವಿಗೆ, ಗಂಗಾಧರನ ರೂಪಣಿ.
ಈಗಾಗಲೇ ಶಿವಂ ಪೆಟ್ರೋಲ್ ಬಂಕ್ಗೆ ಉದ್ಘಾಟನೆ ತಾವು ಕೂಡ ಬರ್ತಿದ್ರಿ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂತ ತಾವು?
ಪ್ರತಿಷ್ಠಿತ ಪೆಟ್ರೋಲಿಯಂ ಉತ್ಪನ್ನದ ಉತ್ಪನ್ನ ಆದಂಥ ಡೀಸೆಲ್, ಪೆಟ್ರೋಲ್ ಹಾಗೂ ಸಿ ಎನ್ ಜಿ ಗ್ಯಾಸ್ಗಳ ಮುಖಾಂತರ ಈ ದೇಶದ ಇಂಡಿಯನ್ ಆಯಿಲ್ ಕಂಪ್ನಿಯ ರಿಟೇಲ್ ಔಟ್ಲೆಟ್ನಲ್ಲಿ ಜವಳಿ ಕುಟುಂಬದ ಕಾದ್ರೊಳ್ಳಿಯ ಕಡೆ ಹೊಸ ಕಾದ್ರೊಳ್ಳಿಯ ಹೈವೇ ಪಕ್ಕದಲ್ಲಿ ನೂತನವಾಗಿ ಎಲ್ಲ ಶ್ರೀಗಳಿಂದ ಉದ್ಘಾಟನೆ ಪಟ್ಟಿದೆ. ತದನಂತರ ಈ ಭಾಗದ ಜನರಿಗೆ ಅವರ ಉತ್ತಮವಾದಂಥ ಸೇವೆ ಲಭಿಸಲಿ ಅಂತ ಅವ್ರ ಶುಭ ಕೋರ್ತಾ, ಈ ಪೆಟ್ರೋಲ್ ಬಂಕ್ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಎಲ್ಲ ನನ್ನ ಸಹೋದರರಿಗೆ ಶುಭ ಶುಭಾಶಯಗಳನ್ನು ಹೇಳ್ತಾ.
ತಮ್ಮೆಲ್ಲರ ಪರವಾಗಿ, ಜವಳಿ ಸಹೋದರರ ಪರವಾಗಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ಸಾಧಿಸಿರ್ತಕ್ಕಂಥ ಬಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ಶ್ರೀಯುತ ನಾನಾ ಸಾಹೇಬ್ ಪಾಟೀಲ್ ಅವರನ್ನ ಜವಳಿ ಸಹೋದರರು ಮಾಲಾರ್ಪಣೆ ಮಾಡೋದರೊಂದಿಗೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕಾದರವಳ್ಳಿ ಗ್ರಾಮದ ಹಿರಿಯರು, ಕೆಪಿಸಿಸಿ ಕಿತ್ತೂರು ಬ್ಲಾಕ್ನ ಅಧ್ಯಕ್ಷರಾದಂಥ ಶ್ರೀಯುತ ಸಂಗನಗೌಡ ಪಾಟೀಲ್ ಅವರನ್ನು ಕೂಡ ಜವಳಿ ಮನೆತನದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾಲಾರ್ಪಣೆಯೊಂದಿಗೆ ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಿಗೆ ಜವಳಿ ಸಹೋದರರಿಂದ ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕಾದರವಳ್ಳಿ ಗ್ರಾಮದ ಹಿರಿಯರಾದಂಥ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀ ರುದ್ರಪ್ಪನ ಹೈಬತ್ತಿ ಅವರನ್ನು ಕೂಡ ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಈ ಕಾರ್ಯಕ್ರಮದ ಅತಿಥಿಗಳಾದಂತಹ ಶ್ರೀಯುತ ಬಸವರಾಜ್ ಮಾಂತನವರವರನ್ನ ಜವಳಿ ಮನೆತನದ ಪರವಾಗಿ ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಾರ್ವಜನಿಕ ಸೇವೆಗೆ ಈ ಒಂದು ಪೆಟ್ರೋಲ್ ಪಂಪ್ ಅನ್ನ ಸಮರ್ಪಣೆಗೊಳಿಸುತ್ತಿರುವಂತಹ ಜವಳಿ ಮನೆತನದ ಶ್ರೀ ಶಿವನಪ್ಪ ಜವಳಿಯವರಿಗೆ ಶಿವನಪ್ಪ ಜವಳಿಯವರಿಗೆ ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಬಾಬು ಹುಲ್ಲೂರವರನ್ನ ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕಾದರವಳ್ಳಿ ಗ್ರಾಮದ ಹಿರಿಯರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀಯುತ ಪ್ರಕಾಶ್ ಗೌಡ್ ಪಾಟೀಲ್ ಅವರನ್ನ ಜವಳಿ ಸಹೋದರರು ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀಯುತ ಸಿದ್ದಪ್ಪ ಜವಳಿ ಇವರನ್ನ ಬಾಬು ದಂಡಿನವರು ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈರಪ್ಪ ಜವಳಿಯರನ್ನ ಈರಣ್ಣ ಉಪ್ಪಿನವರು ಮಾಲಾರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರಾದಂಥ ಶ್ರೀಯುತ ಹನುಮಂತ್ ಅಮ್ಟೂರ್ ಅವರನ್ನ.
ದಿವ್ಯ ಸಾನ್ನಿಧ್ಯ ಹಾಗೂ ಉದ್ಘಾಟಕರಾಗಿ ಆಗಮಿಸಿದ ಕಾದ್ರಳ್ಳಿ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ದತ್ತವಾಡ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ ಹಾಗೂ ಜವಳಿ ಬಂಧುಗಳೇ ಹಾಗೂ ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಹಿರಿಯರೇ ಹಾಗೂ ಸ್ನೇಹಿತರೇ, ಅಕ್ಕ ತಂಗಿಯರೇ, ಶಿವ ಪೆಟ್ರೋಲಿಯಂ ಪಂಪ್ ಇಲ್ಲಿ ಅವಶ್ಯ ಇತ್ತು ಈ ಕಾದ್ರೊಳ್ಳಿ ಇಲ್ಲಿ ಸುತ್ತಮುತ್ತಲ ಭಾಗಕ್ಕೆ ಹಾಗೂ ಇಲ್ಲಿ ಹೈವೇದಿಂದ ನಿಯರೆಸ್ಟ್ ಐತಿ. ಇಷ್ಟ ಅನುಕೂಲ ಅಂತ ಇದು ಕಿತ್ತೂರಿಂದ ಎಂ ಕೆ ಹುಬ್ಳಿ ಮಠ ನಾನು ನೋಡಿದ ಸೈಟ್ದಾಗ ಇಂಥ ಅನುಕೂಲ ಸೈಟ್ ಎಲ್ಲೂ ಇಲ್ಲ ಅನಿಸ್ತದೆ ನನಗೆ.
ಹಾಲಾಗ ನೀರು ಕುಡ್ಸೋರು ಸ್ವಲ್ಪ ಪ್ರಮಾಣದಾಗ ಅದಾರ, ಸ್ವಲ್ಪ ಪ್ರಮಾಣದಾಗ. ಏನು ನೀರೇ ಕೊಡೋರು ಅದು ಮಂದಿ ಇರ್ತಿರ್ಬೋದು. ಪೆಟ್ರೋಲ್ದಂಥದ್ದು ಬೇರೆ ಬೇರೆ ದಿನ ಕೊಡೋರು ಇದ್ರೆ ಏನು ಮಾಡೋದು? ಅದಕ್ಕೆ ಹಂಗೆ ಆಗಲಾರ್ದೆ ಈ ಒಂದು ಶಿವ ಪೆಟ್ರೋಲಿಯಂ ಬಂಕ್ ಇದು ಪ್ರಾಮಾಣಿಕವಾದಂಥ ಸೇವೆಯನ್ನು, ಜನಸೇವೆಯನ್ನು ಮಾಡಲಿ. ಇದು ಉತ್ತರ ಉತ್ತರವಾಗಿ ಬೆಳೆದು ಈ ಭಾಗದಲ್ಲಿ ಈ ಪೆಟ್ರೋಲಿಯಂ ಬಂಕ್ಗೆ ನಾವೆಲ್ಲರೂ ಎಲ್ಲರೂ ಹೋಗೋಣ ಅಂತ ಕೇಳಿದ್ರೆ ಇಲ್ಲಿ ಈ ಬಂಕಕ್ಕೆ ಬಂದು ನಾವು ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅನ್ನುವಂಥ ಭಾವನೆ ಎಲ್ಲರಲ್ಲಿ ಒಡಮೂಡಲಿ ಅಂತ ನಾನು ಆಶಿಸ್ಕೊಳ್ತಾ ಈ ಒಂದು.